ಸಮಯಸಾರ ಭಾಗ 18. ಸಮಯಸಾರ ಭಾಗ 18. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 18 ಭಾಗದಲ್ಲಿ ಕೇಳ್ತಾ ಇದ್ದೀರಿ. 17 ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ನಿನ್ನೆ 17ನೆಯ ಭಾಗದಲ್ಲಿ ಏನು ಒಂದು ಅಂದರೆ ಸಾಕಷ್ಟು ವಿಷಯಗಳು ಉಳಿದಿದ್ದು, ಅದು ಅಪೂರ್ಣ ಇತ್ತು, ಪೂರ್ಣ ಆಗಿರಲಿಲ್ಲ. ಅದನ್ನು ಪೂರ್ಣ ಮಾಡ್ತಾರೆ, ಕೇಳ್ರಿ. ಈಗ ಅವ್ಯಕ್ತ ವಿಶೇಷಣವನ್ನು ಸಿದ್ಧ ಮಾಡುತ್ತಾರೆ. ಇದರೊಳಗಡೆ ಒಂದು, ಲೋಕವು ಷಟ್ ದ್ರವ್ಯಗಳ, ಅಂದರೆ ಜೀವದ್ರವ್ಯ, ಪುದ್ಗಲ ದ್ರವ್ಯ, ಧರ್ಮದ್ರವ್ಯ, ಅಧರ್ಮದ್ರವ್ಯ, ಆಕಾಶ ದ್ರವ್ಯ, ಕಾಲದ್ರವ್ಯ, ಇದು ಷಟ್ ದ್ರವ್ಯ. ಇನ್ನೊಂದ್ಸಲ ಕೇಳ್ರಿ, ಒಂದನೇ ಬಿಂದು ಇದರಲ್ಲಿ ಲೋಕವು ಷಟ್ ದ್ರವ್ಯಗಳ ಸಮೂಹವಾಗಿದೆ. ಅದು ಜ್ಞೇಯವಿದೆ, ವ್ಯಕ್ತವಿದೆ. ಇಂಥ ವ್ಯಕ್ತ ರೂಪದಿಂದ ಜೀವವು ಭಿನ್ನ ಇದೆ, ಆದ್ದರಿಂದ ಅದು ಅವ್ಯಕ್ತ ಇದೆ. ಇದರಲ್ಲಿ ಎರಡನೇ ವಿಷಯ ಕೇಳ್ರಿ. ಕಷಾಯಗಳ ಸಮೂಹ ರೂಪ ಭಾವಕ ಭಾವವು ವ್ಯಕ್ತವಿದೆ. ಜೀವವು ಇದರಿಂದ ಭಿನ್ನವಿದೆ, ಇದರಿಂದ ಜೀವವು ಭಿನ್ನ ಆಗಿದೆ. 3, ಚಿತ್ತು ಸಾಮಾನ್ಯದಲ್ಲಿ ಚೈತನ್ಯದ ಎಲ್ಲ ಪರ್ಯಾಯ ವಿಶೇಷಗಳು ನಿಮಗ್ನವಾಗಿರುವುದರಿಂದ ಅವ್ಯಕ್ತ ಇದ್ದಾನೆ ಆತ್ಮ. ಇನ್ನು ನಾಲ್ಕನೇ ಬಿಂದು ಕೇಳ್ರಿ. ಕ್ಷಣಿಕವಾದ ಪರ್ಯಾಯ ಮಾತ್ರನಾಗಿಲ್ಲವಾದುದರಿಂದ ಅವನು ಅವ್ಯಕ್ತನಿದ್ದಾನೆ. ಇನ್ನು ಐದನೇ ವಿಷಯ, ವ್ಯಕ್ತ, ಅವ್ಯಕ್ತ ಮತ್ತು ಅವು ಒಂದಕ್ಕೊಂದು ಮಿಶ್ರಣ ರೂಪದಿಂದ ಕಂಡು ಬರುತ್ತಲಿದ್ದರೂ ಕೂಡ ಅವನು ಕೇವಲ ವ್ಯಕ್ತತೆಗಷ್ಟೇ ಸ್ಪರ್ಶ ಮಾಡುವುದಿಲ್ಲವೆಂದು ಅವ್ಯಕ್ತನಿದ್ದಾನೆ. ಇನ್ನು ಆರನೆಯ ವಿಷಯ, ತಾನು ತನ್ನಿಂದಲೇ ಬಾಹ್ಯ ಅಭ್ಯಂತರದಿಂದ ಸ್ಪಷ್ಟವಾಗಿ ಅನುಭವದಲ್ಲಿ ಬರುತ್ತಲಿದ್ದರೂ ವ್ಯಕ್ತತೆಯ ಕುರಿತು ಉದಾಸೀನ ರೂಪದಿಂದ ಪ್ರಕಾಶಮಾನವಾಗಿರುವುದರಿಂದ ಅವ್ಯಕ್ತನಿದ್ದಾನೆ. ಇನ್ನು ಮುಂದೆ ಅಂದರೆ ಇಲ್ಲಿಗೆ ಆಯ್ತು ನೋಡಿ. ಇದು ಎಷ್ಟಾಯ್ತು ಈಗ? 6 ವಿಷಯಗಳು ಆಯ್ತಲ್ವ? ಹೀಗೆ ಈ 6 ಕಾರಣಗಳಿಂದ ಅವ್ಯಕ್ತತೆಯ ಸಿದ್ಧಿಯನ್ನು ಮಾಡಲಾಗಿದೆ. ಇದೇ ಪ್ರಕಾರ ರಸ, ರೂಪ, ಗಂಧ, ಸ್ಪರ್ಶ, ಶಬ್ದ, ಸಂಸ್ಥಾನ ವ್ಯಕ್ತತೆಯ ಅಭಾವವಾಗಿದ್ದರೂ ಸ್ವಸಂವೇದನೆಯ ಬಲದಿಂದ ತಾನು ಯಾವಾಗಲೂ ಪ್ರತ್ಯಕ್ಷನಾಗಿರುವುದರಿಂದ ಅನುಮಾನಗೋಚರ ಮಾತ್ರತ್ವದ ಅಭಾವದ ಕಾರಣದಿಂದ ಅಲಿಂಗ ಗ್ರಹಣವೆಂದು ಹೇಳಲಾಗಿದೆ. ತನ್ನ ಅನುಭವದಲ್ಲಿ ಬರುವಂಥ ಚೇತನಾ ಗುಣದಿಂದ ಯಾವಾಗಲೂ ಅಂತರಂಗದಲ್ಲಿ ಪ್ರಕಾಶಮಾನವಾಗಿರುವುದರಿಂದ ಜೀವನು ಚೇತನಾ ಗುಣವುಳ್ಳವನು ಇದ್ದಾನೆ.
ಆ ಚೈತನ್ಯ ಗುಣವು ಸಮಸ್ತ ವಿಪ್ರತಿಪತ್ತಿಗಳನ್ನು ನಾಶ ಮಾಡುವಂಥದ್ದು ಇದೆ. ಅದು ತನ್ನ ಸರ್ವಸ್ವವನ್ನು ಅಂದರೆ ತನ್ನ ಸರ್ವಸ್ವವನ್ನು ಭೇದಜ್ಞಾನಿಗಳಿಗೆ ಅಂದರೆ ಭೇದಜ್ಞಾನಿಯಾದ ಜೀವಗಳಿಗೆ ಸಮರ್ಪಿಸಿಬಿಟ್ಟಿದೆ. ಅದು ಸಮಸ್ತ ಲೋಕಾಲೋಕಗಳನ್ನು ಗ್ರಾಸೀಭೂತ ಮಾಡಿ ಬಿಟ್ಟಿದೆಯೋ ಏನು ಎನ್ನುವಂತೆ ಅತ್ಯಂತ ತೃಪ್ತಿಯಿಂದ ಉಪಶಾಂತವಾಗಿ ಹೋಗಿರುವಂತೆ, ಎಂದರೆ ಅತ್ಯಂತ ಸ್ವರೂಪ ಸೌಖ್ಯದಿಂದ ತೃಪ್ತ ಆಗಿದೆ. ತೃಪ್ತನಾಗಿರುವ ಕಾರಣದಿಂದ ಸ್ವರೂಪದಿಂದ ಹೊರಗೆ ಹೊರಡಲು ಅನುದ್ಯಮಿಯಾಗಿರುವಂತೆ ಎಲ್ಲ ಕಾಲದಲ್ಲಿ ಸ್ವಲ್ಪ ಮಾತ್ರವೂ ಚಲಿಸುವುದಿಲ್ಲ. ಮತ್ತು ಈ ರೀತಿಯಾಗಿ ಯಾವಾಗಲೂ ಅಂದರೆ ಎಳ್ಳಷ್ಟು ಮಾತ್ರವೂ ಕದಲದೆ ಇತರ ದ್ರವ್ಯದಿಂದ ಅಸಾಧಾರಣವಾಗಿರುವುದರಿಂದ ಅವನು ಅಸಾಧಾರಣ ಸ್ವಭಾವಭೂತನಾಗಿದ್ದಾನೆ. ಇಂತಹ ಚೈತನ್ಯ ರೂಪ ಪರಮಾರ್ಥ ಸ್ವರೂಪ ಜೀವನೂ ಇದ್ದಾನೆ. ಯಾರ ಪ್ರಕಾಶವು ನಿರ್ಮಲವಿದೆ ಇಂತಹ ಈ ಭಗವಾನ್ ಆತ್ಮ ಈ ಲೋಕದಲ್ಲಿ ಟಂಕೋತ್ಕೀರ್ಣ ಭಿನ್ನ ಜ್ಯೋತಿ ಸ್ವರೂಪ ವಿರಾಜಮಾನನಾಗಿದ್ದಾನೆ. ಪ್ರಶ್ನೆ 291. ಈ ಹಿಂದೆ ಹೇಳಿದ ಟೀಕೆಯ ಅರ್ಥವನ್ನು ಸರಳ ಮತ್ತು ಸುಲಭ ರೀತಿಯಲ್ಲಿ ತಿಳಿಸಿರಿ. ಉತ್ತರ: ಜೀವದ್ರವ್ಯವು ಪುದ್ಗಲದಿಂದ ಭಿನ್ನ ಇರುವುದರಿಂದ ಅದರಲ್ಲಿ ರಸದ ಗುಣ ಇಲ್ಲ. ಆದ್ದರಿಂದ ಅದು ನೀರಸ ಇದೆ. ಅದನ್ನೇ ಅರಸ ಎನ್ನಲಾಗಿದೆ. ಜೀವನು ದ್ರವ್ಯೇಂದ್ರಿಯ ಅಂದರೆ ಪಂಚೇಂದ್ರಿಯಗಳ ಅವಲಂಬನೆಯಿಂದಲೂ ಪರಿಣಮನ ಮಾಡದ ಕಾರಣ ಅರಸ ಇದ್ದಾನೆ. ಕ್ಷಯಪಶಮ ಭಾವದ ಅಭಾವದಿಂದಲೂ ಅರಸ ಇದ್ದಾನೆ. ಕೇವಲ ಸಂವೇದನಾ ರೂಪದವನು ಇರುವುದರಿಂದ ಪುದ್ಗಲದ ಸ್ವಾದದ ಅನುಭವ ಮಾಡಲಾರನು. ಆದ್ದರಿಂದ ಅರಸ ಇದ್ದಾನೆ. ಇತರೆ ವಸ್ತುಗಳ ಜ್ಞಾನ ಇದ್ದರೂ ತಾನು ಅವುಗಳ ಜೊತೆಗೆ ಏಕರೂಪ ಆಗಲಾರನು. ಆದ್ದರಿಂದ ಅರಸ ಇದ್ದಾನೆ. ಇದೇ ರೀತಿಯಾಗಿ ಆಕಾರರಹಿತನು, ಗಂಧರಹಿತನು, ಶಬ್ದರಹಿತನು, ಅವ್ಯಕ್ತನೂ ಇರುತ್ತಾನೆ. ಬೇರೆ ಬೇರೆ ಅನಂತ ಶರೀರಗಳಲ್ಲಿ ನಿವಾಸ ಮಾಡುವವನಿಗೆ ನಿರ್ದಿಷ್ಟ ಆಕಾರ ಕೂಡ ಹೇಳಲು ಬರುವುದಿಲ್ಲ. ಲೋಕದ ಆರು ದ್ರವ್ಯಗಳು ವ್ಯಕ್ತ ಇವೆ, ಆದರೆ ಇವನು ಅವ್ಯಕ್ತ ಇದ್ದಾನೆ. ಕಷಾಯಗಳ ಭಾವಗಳು ವ್ಯಕ್ತ ಇವೆ, ಆದರೆ ಇವನು ಅವ್ಯಕ್ತ ಇದ್ದಾನೆ. ಈ ರೀತಿ ಇಲ್ಲಿ ತಾವು ಸಂಕ್ಷಿಪ್ತವಾಗಿ ತಿಳಿಯಬಹುದು ಜೀವವನ್ನು. ಪ್ರಶ್ನೆ 292. ಇವುಗಳನ್ನು ಸರಿಯಾಗಿ ಯಾರು ತಿಳಿಯುತ್ತಾರೆ? ಉತ್ತರ: ಭೇದಜ್ಞಾನಿ ಜೀವಗಳು ಇವೆಲ್ಲವನ್ನು ನಿಖರವಾಗಿ ತಿಳಿಯುತ್ತಾರೆ. ಅಂದರೆ ಭೇದಜ್ಞಾನ ಯಾರಿಗೆ ಪ್ರಾಪ್ತ ಆಗಿದೆ ಅವರು ನಿಖರವಾಗಿ ಇದನ್ನು ತಿಳಿಯುತ್ತಾರೆ. ಪ್ರಶ್ನೆ 293. ಇಲ್ಲಿ ಟೀಕಾಕಾರ ಅಮೃತಚಂದ್ರಾಚಾರ್ಯರ ಉಪದೇಶ ಏನು ಇದೆ? ಉತ್ತರ: ಚೈತನ್ಯ ಶಕ್ತಿಯಿಂದ ರಹಿತವಾದ ಇತರ ಎಲ್ಲ ಭಾವಗಳನ್ನು ಮೂಲದಿಂದ ಬಿಟ್ಟುಕೊಟ್ಟು ಮತ್ತು ಪ್ರಕಟ ರೂಪದಿಂದ ತನ್ನ ಚೈತನ್ಯ ಶಕ್ತಿ ಮಾತ್ರ ಭಾವದ ಅವಗಾಹನ ಮಾಡಿ ಸಮಸ್ತ ಪದಾರ್ಥ ಸಮೂಹ ರೂಪವಾದ ಲೋಕದ ಮೇಲೆ ಸುಂದರ ರೀತಿಯಿಂದ ಪ್ರವರ್ತಮಾನವಾದಂಥ ಏಕಮಾತ್ರ ಅವಿನಾಶಿಯಾದ ಆತ್ಮನನ್ನು ಭವ್ಯಾತ್ಮರು ಆತ್ಮನಲ್ಲಿಯೇ ಅಭ್ಯಾಸ ಮಾಡಿರಿ, ಪ್ರತ್ಯಕ್ಷ ಅನುಭವ ಪಡೆಯಿರಿ ಎಂದು ಉಪದೇಶ ಇದೆ. ಇದರ ಭಾವಾರ್ಥ ಅಂದರೆ, ಈ ಆತ್ಮನು ನಿಜವಾಗಿ ಇತರ ಎಲ್ಲ ಭಾವಗಳಿಂದ ರಹಿತನಾಗಿ ಚೈತನ್ಯ ಶಕ್ತಿ ಮಾತ್ರನಾಗಿದ್ದಾನೆ. ಅವನ ಅನುಭವದ ಕುರಿತು ಅಭ್ಯಾಸ ಮಾಡಿರೆಂದು ಇಲ್ಲಿ ಉಪದೇಶ ಇದೆ. ಪ್ರಶ್ನೆ 294. ಚೈತನ್ಯ ಶಕ್ತಿಯಿಂದ ವ್ಯಾಪ್ತನಾದ ಜೀವನಲ್ಲಿ ಪುದ್ಗಲಜನ್ಯವಾದ ಭಾವಗಳು ಏಕೆ ಇಲ್ಲ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ 50, 51, 52, 53, 54, 55 ಒಟ್ಟು 6 ಗಾಥೆಗಳನ್ನು ಒಟ್ಟಿಗೆ ಒಂದೇ ಸಾರಿ ಹೇಳಲಿದ್ದಾರೆ, ಕೇಳಿರಿ. ಜೀವಸ ನತ್ತಿವಣ್ಣೋ ನವಿ ಗಂಧೋ ನವಿ ರಸೋ ನವಿಯಾಪಾಸೋ ನವಿ ರೂವಂ ನ ಶರೀರಂ ನ ವಿಸಂಠಾಣಂ ನ ಸಂಹರಣಂ. ಜೀವಸ್ಸ ನತ್ತಿರಾಗೋ ನವಿ ದೋಷೋ ನೇವ ವಿಜ್ಜತಿ ಮೋಹೋ ನೋ ಪಚ್ಚಯ ನ ಕಮ್ಮಂ ನೋ ಕಮ್ಮಂ ಚಾವಿಸೆ ನತ್ತಿ. ಜೀವಸ ನತ್ತಿ ವಗ್ಗೋ ನಾ ವಗ್ಗಾಣ ನೇವ ಪಡ್ಡಯ ಕೇಯಿ ನೋ ಅಜ್ಜಾಪಟ್ಟಾಣ ನೇವಾಯ ಅನುಭಾಯಾಟಾಣಾಣಿ. ಜೀವಸ ನತ್ತಿಕೇಯಿ ಜೋಯಠಾಣ ನ ಬಂದಟಾಣಾವ ನೇವಾಯ ಉದಯಟ್ಟಾಣ ನ ಮಗ್ಗಾಣ ಠಾಣಾಯ ಕೇಯಿ.
ನೋ ಠಿದಿ ಬಂದ ಠಾಣ ಜೀವಸ ನಾ ಸಂಕಿಲೇಸ ಠಾಣಾವ ನೇವ ವಿಸೋಹಿಟ್ಟಾಣ ನೋ ಸಂಜಮ್ಮ ಲದ್ದಿ ಠಾಣಾವ ನೇವಾಯ ಜೀವ ಠಾಣ ನಾ ಗುಣಠಾಣ ಯಾ ಅತಿ ಜೀವಸ ಜೇಣಾದು ಏದೇ ಸರ್ವೇ ಪುಗ್ಗಲದವ್ವಸ ಪರಿಣಾಮ. ಇದು 6 ಗಾಥೆಗಳನ್ನು ಇಲ್ಲಿ ಒಟ್ಟಿಗೆ ಹೇಳಿದ್ದಾರೆ. ಈಗ ಈ 6 ಗಾಥೆಗಳ ಅರ್ಥವನ್ನು ಕೇಳಿರಿ. ಅಂದರೆ ಜೀವನಿಗೆ ಬಣ್ಣ ಇಲ್ಲ, ಗಂಧವೂ ಇಲ್ಲ, ರಸವೂ ಇಲ್ಲ ಮತ್ತು ಸ್ಪರ್ಶವೂ ಇಲ್ಲ, ರೂಪವೂ ಇಲ್ಲ, ಶರೀರವೂ ಇಲ್ಲ, ಸಂಸ್ಥಾನವೂ ಇಲ್ಲ, ಸಂಹನನವೂ ಇಲ್ಲ. ಅದೇ ಪ್ರಕಾರ ಜೀವನಿಗೆ ರಾಗವೂ ಇಲ್ಲ, ದ್ವೇಷವೂ ಇಲ್ಲ, ಮೋಹವೂ ವಿದ್ಯಮಾನವಿಲ್ಲ, ಆಸ್ರವವೂ ಇಲ್ಲ, ಕರ್ಮವೂ ಇಲ್ಲ ಮತ್ತು ನೋಕರ್ಮವೂ ಅದಕ್ಕೆ ಇಲ್ಲ. ಜೀವನಿಗೆ ವರ್ಗವೂ ಇಲ್ಲ, ವರ್ಗಣೆಗಳೂ ಇಲ್ಲ, ಯಾವ ಸ್ಪರ್ಧಕಗಳೂ ಇಲ್ಲ, ಆಧ್ಯಾತ್ಮ ಸ್ಥಾನಗಳೂ ಇಲ್ಲ ಮತ್ತು ಅನುಭಾಗ ಸ್ಥಾನಗಳೂ ಇಲ್ಲ. ಜೀವನಿಗೆ ಯೋಗ ಸ್ಥಾನಗಳೂ ಇಲ್ಲ ಅಥವಾ ಬಂಧಸ್ಥಾನವೂ ಇಲ್ಲ ಮತ್ತು ಉದಯ ಸ್ಥಾನಗಳೂ ಇಲ್ಲ. ಯಾವ ಮಾರ್ಗಣ ಸ್ಥಾನವೂ ಇಲ್ಲ. ಜೀವನಿಗೆ ಯಾವ ಸ್ಥಿತಿ ಬಂಧ ಸ್ಥಾನಗಳೂ ಇಲ್ಲ ಅಥವಾ ಸಂಕ್ಲೇಶ ಸ್ಥಾನವೂ ಇಲ್ಲ, ವಿಶುದ್ಧಿ ಸ್ಥಾನಗಳೂ ಇರುವುದಿಲ್ಲ ಅಥವಾ ಸಂಯಮ ಲಬ್ಧಿ ಸ್ಥಾನವೂ ಇಲ್ಲ ಮತ್ತು ಜೀವನಿಗೆ ಜೀವಸ್ಥಾನಗಳೂ ಇಲ್ಲ ಅಥವಾ ಗುಣಸ್ಥಾನಗಳೂ ಇಲ್ಲ. ಯಾಕೆಂದರೆ ಇವು ಎಲ್ಲವುಗಳು ಪುದ್ಗಲ ದ್ರವ್ಯದ ಪರಿಣಾಮಗಳು ಇದಾವೆ. ಹೀಗಂತ ಹೇಳಿ 6 ಗಾಥೆಗಳು ಒಟ್ಟಿಗೆ ಹೇಳಿದ್ದಾರೆ. ಅದರ ಅರ್ಥಗಳನ್ನು ಈ ರೀತಿ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ? ಇನ್ನು ಮುಂದೆ ಇಲ್ಲಿ ಕೇಳ್ರಿ. ಈಗ ಒಂದು ರೀತಿಯಲ್ಲಿ ಇದನ್ನು ನಾನು ಹೇಳಿಕೊಂಡು ಹೋಗ್ತೀನಿ, ಆದರೆ ವಿಷಯ ಬಹಳ ದೊಡ್ಡದು ಇದೆ ಈ ಪ್ರದೇಶದಲ್ಲಿ. ಒಟ್ಟು 29 ವಿಷಯಗಳನ್ನು ಇಲ್ಲಿ ಈಗ ನಿಮಗೆ ಹೇಳಲಾಗ್ತದೆ. 29 ವಿಷಯಗಳನ್ನ ಹೇಳಲಾಗ್ತದೆ. ಅದು ಒಂದು ರೀತಿ ನೀವು ಹೀಗೆ ಸಮಾಧಾನವಾಗಿ ಕೇಳ್ಕೊಂಡು ಹೋಗ್ರಿ, ನಿಮಗೆ ಅದು ಗೊತ್ತಾಗ್ತದೆ. ಅಕಸ್ಮಾತ್ ಯಾರಿಗೆ ಗೊತ್ತಾಗಿಲ್ಲ ಅವರಿಗೆ ಇದು ಮುಗಿದ ನಂತರ ಸ್ವಲ್ಪ ಅದನ್ನು ಸರಳೀಕರಣಗೊಳಿಸಿ, ಅಂದರೆ ಸ್ವಲ್ಪ ಸರಳವಾಗಿ ನಿಮಗೆ ಹೇಳುತ್ತೇನೆ. ಆದರೆ ಈಗ ಇದು ಬಹಳ ಸುಂದರವಾದ ವಿಷಯ ಇರೋದ್ರಿಂದ ಅದು ಶಾಸ್ತ್ರದ ಭಾಷೆಯಲ್ಲಿ ಹೇಳೋದೇನೆ ಚಂದ. ಅದನ್ನು ಹಾಗೆಯೇ ಹೇಳ್ತಾ ಹೋಗ್ತೀನಿ. ಒಟ್ಟು ಎಷ್ಟು? 21 ಅಲ್ಲ, 29. ಗೊತ್ತಾಯಿತು? ಎಷ್ಟು? 29 ವಿಷಯಗಳು ಈಗ ಬೇಕು. ಆ ರೀತಿ ಇಲ್ಲಿ ಈಗ ನೀವು ನೆನಪಿಟ್ಕೊಳ್ರಿ. ಮತ್ತು ನಾನೆಲ್ಲರೂ ತಪ್ಪಿದರೆ ನೀವು ಹೇಳಬೇಕಲ್ಲ, ಅದಕ್ಕೆ ನೀವು ನೆನಪಿಟ್ಕೊಳ್ರಿ. ಮತ್ತು ಯಾರಿಗೆ ಆಗ್ತದೆ ಅವರು ಅದನ್ನು ಬರೆದು ಕಲ್ತರೆ ಒಳ್ಳೆಯದು. ಜೀವನಿಗೆ ಏನೇನು ಇರುವುದಿಲ್ಲ ಇದನ್ನೆಲ್ಲನೂ ಹೇಳ್ತಾರೆ. ಯಾವ ಜೀವನಿಗೆ ಇರುವುದಿಲ್ಲ? ಮತ್ತು ಏನಾದ್ರು ಇಲ್ಲಿ ಗೊಂದಲ ಮಾಡ್ಕೊಂಡು ಬಿಟ್ಟಿರಿ ನೀವು. ಅಂದರೆ ಜೀವತತ್ವದಲ್ಲಿ ಈಗ ನಾವೇನು ಜೀವ ಇದೀವಲ್ಲ, ನಮ್ಮ ಜೊತೆಗೆ ಶರೀರ ಇದೆ ಅಲ್ವಾ? ಅದು ಪುದ್ಗಲದ ಗುಣನೇ ಇದೆ ಎಲ್ಲನೂ. ಜೀವನಿಗೆ ಅಂದರೆ ಶುದ್ಧ ಸ್ವಚ್ಛ, ಗೊತ್ತಾಗ್ತದೆ ಅಲ್ವಾ? ಶುದ್ಧ ಜೀವನಿಗೆ ಏನು ಏನು ಇರುವುದಿಲ್ಲ. ನಾವು ನೀವೆಲ್ಲ ಮಿಶ್ರಣ ಜೀವಗಳಿದ್ದೀವಿ ಅಲ್ಲ, ನಮ್ಮ ಜೊತೆಗೆ ಶರೀರ ಇದೆ, ನಮಗೆ ರಾಗದ್ವೇಷ ಇದೆ, ಮತ್ತು ನಮ್ಮ ಆತ್ಮ ಶರೀರ ಎಲ್ಲ ಒಂದೇ ಕ್ಷೇತ್ರದಲ್ಲಿ ನಿವಾಸ ಮಾಡುತ್ತಿದ್ದಾರೆ ಅಲ್ವಾ? ಹಾಗಿದ್ದರೆ ಶುದ್ಧ ಜೀವ ಹೇಗೆ ಇರುತ್ತದೆ? ಇದರ ಬಗ್ಗೆ ನೀವು ಇದು ಒಂದು ಬಿಂದುವನ್ನು ನೀವು ಲಕ್ಷ್ಯದಲ್ಲಿ ಇಟ್ಕೊಂಡ್ರೆ ಮಾತ್ರ ನಿಮ್ಗೆ ಇದು ಗೊತ್ತಾಗ್ತದೆ. ಇಲ್ಲಾಂದರೆ ಎಲ್ಲ ವ್ಯರ್ಥವಾಗಿ ಹೋಗ್ಬೋದು, ನಾನೇನು ಮಾಡೋಕ್ಕಾಗಲ್ಲ. ಇದನ್ನು ಇಲ್ಲಿ ನಮ್ಮ ನಿಮ್ಮ ಶರೀರದ ಜೊತೆಯ ವಿಷಯವನ್ನು ಹೇಳ್ತಾ ಇಲ್ಲ ಇಲ್ಲಿ, ಗೊತ್ತಾಯಿತು? ಶುದ್ಧ ಜೀವ ನಿಶ್ಚಯದಿಂದ ಹೇಗೆ ಇರ್ತದೆ ಅದನ್ನು ಹೇಳ್ತಾರೆ, ಸ್ವಚ್ಛವಾಗಿ ಕೇಳ್ತಾ ಹೋಗ್ರಿ. ಭಾಳ ಸುಂದರವಾದ ವಿಷಯ ಇದು, ಭಾರಿ ಸುಂದರವಾದ ವಿಷಯ, ಕೇಳ್ತಾ ಹೋಗ್ರಿ. 29 ವಿಷಯಗಳು ಬರ್ತಾವೆ ಇಲ್ಲಿ. ಪ್ರಾರಂಭ ಈಗ ಒಂದು, ಯಾವ ಕಪ್ಪು, ಹಸಿರು, ಹಳದಿ, ಕೆಂಪು ಮತ್ತು ಬೆಳ್ಳಗಿನ ಬಣ್ಣಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಏಕೆಂದರೆ ಅವೆಲ್ಲ ಪುದ್ಗಲ ದ್ರವ್ಯದ ಪರಿಣಾಮಮಯವಾಗಿರುವುದರಿಂದ ತಮ್ಮ ಅನುಭೂತಿಯಿಂದ ಅವು ಬೇರೆಯೇ ಆಗಿವೆ. ಇನ್ನು ಎರಡನೇ ವಿಷಯ, ಯಾವ ಸುಗಂಧ ಮತ್ತು ದುರ್ಗಂಧಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಏಕೆಂದರೆ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಇನ್ನು ಮೂರು, ಕಹಿ, ಖಾರ, ಒಗರು, ಹುಳಿ ಮತ್ತು ಸಿಹಿ ರಸಗಳಿವೆ, ಅವೆಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಈಗ ನಾಲ್ಕನೇ ವಿಷಯ, ಸ್ನಿಗ್ಧ, ವೃಕ್ಷ, ಶೀತ, ಉಷ್ಣ, ಭಾರ, ಹಗುರ, ಕೋಮಲ ಮತ್ತು ಕಠೋರ ಇವು ಸ್ಪರ್ಶಗಳು ಇವೆ. ಅವೆಲ್ಲ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ.
ವಿಷಯ 5. ಯಾವ ಸ್ಪರ್ಶ ಮೊದಲಾದ ಸಾಮಾನ್ಯ ಪರಿಣಾಮ ಮಾತ್ರವಾದ ರೂಪಗಳು ಇವೆ, ಅವು ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಇವೆ. ಇನ್ನು ವಿಷಯ ಆರನೆಯದ್ದು. ಯಾವ ಔದಾರಿಕ, ವೈಕ್ರಿಕ, ಆಹಾರಕ, ತೈಜಸ ಮತ್ತು ಕಾರ್ಮಾಣ ಶರೀರಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಇನ್ನು ವಿಷಯ ಏಳನೇದು. ಯಾವ ಸಮಚತುರಸ್ರ, ನೈಗ್ರೋಧ ಪರಿಮಂಡನ, ಸ್ವಾತಿ, ಕುಬ್ಜಕ, ವಾಮನ ಮತ್ತು ಹುಂಡಕ ಸಂಸ್ಥಾನಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಅವು ಬೇರೆಯೇ ಆಗಿವೆ. ಈಗ ವಿಷಯ ಎಂಟನೇದು. ಯಾವ ವಜ್ರಋಷಭ ನಾರಚ ಸಂಹನನ, ವಜ್ರ ನಾರಚ ಸಂಹನನ, ನಾರಚ ಸಂಹನನ, ಅರ್ಧ ನಾರಚ ಸಂಹನನ, ಕೀಲಕ ಸಂಹನನ ಮತ್ತು ಅಸಂಪ್ರಾಪ್ತ ಸೃಪಾಟಿಕ ಸಂಹನನಗಳು ಇವೆ, ಅವೆಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಈಗ ಒಂಬತ್ತನೇ ವಿಷಯ. ಯಾವ ಪ್ರೀತಿ ರೂಪವಾದ ರಾಗವಿದೆ ಅದು ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ವಿಷಯ 10. ಯಾವ ಅಪ್ರೀತಿ ರೂಪವಾದ ದ್ವೇಷ ಇದೆ ಅದು ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಈಗ ವಿಷಯ 11. ಯಾವ ಯಥಾರ್ಥ ತತ್ವದ ಅಪ್ರತಿಪತ್ತಿ ರೂಪವಾದ ಮೋಹವಿದೆ ಅದು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಈಗ ವಿಷಯ 12. ಮಿಥ್ಯಾತ್ವ, ಅವಿರತಿ, ಕಷಾಯ ಮತ್ತು ಯೋಗಗಳು ಯಾವುವುಗಳ ಲಕ್ಷಣವಾಗಿವೆ ಅಂತಹ ಯಾವ ಪ್ರತ್ಯಯ ಅಂದರೆ ಆಶ್ರವಗಳು ಇವೆ ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಇವೆ.
ಈಗ ವಿಷಯ 13. ಯಾವ ಜ್ಞಾನಾವರಣೀಯ, ದರ್ಶನಾವರಣೀಯ, ವೇದನೀಯ, ಮೋಹನೀಯ, ಆಯು, ನಾಮ, ಗೋತ್ರ, ಅಂತರಾಯ ರೂಪವಾದ ಕರ್ಮಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ. ಆದ್ದರಿಂದ ತಮ್ಮ ಅನುಭೂತಿಯಿಂದ ಅವು ಬೇರೆಯೇ ಆಗಿವೆ. ಈಗ ವಿಷಯ 14. ಯಾವ 6 ಪರ್ಯಾಪ್ತಿ ಯೋಗ್ಯ ಮತ್ತು 3 ಶರೀರಕ್ಕೆ ಯೋಗ್ಯ ಪುದ್ಗಲ ಸ್ಕಂದವಾದ ನೋಕರ್ಮಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ. ಆದ್ದರಿಂದ ತಮ್ಮ ಅನುಭೂತಿಯಿಂದ ಅವು ಬೇರೆಯೇ ಆಗಿವೆ. ಈಗ ವಿಷಯ 15. ಯಾವ ಕರ್ಮರಸದ ಶಕ್ತಿಗಳ ಅಂದರೆ ಅವಿಭಾಗ ಪ್ರತಿಚ್ಛೇದಗಳ ಸಮೂಹ ರೂಪವಾದ ವರ್ಗಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರ್ತವೆ. ಆದ್ದರಿಂದ ತಮ್ಮ ಅನುಭೂತಿಯಿಂದ ಅವು ಬೇರೆಯೇ ಆಗಿವೆ. ಇನ್ನು ವಿಷಯ 16. ಯಾವ ವರ್ಗಗಳ ಸಮೂಹ ರೂಪವಾದ ವರ್ಗಣಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ. ಆದ್ದರಿಂದ ತಮ್ಮ ಅನುಭೂತಿಯಿಂದ ಅವು ಬೇರೆಯೇ ಆಗಿವೆ. ಈಗ ನಿಮಗೆ ಇಲ್ಲಿ 16 ವಿಷಯಗಳು ಆದವು. ಇನ್ನು ಮುಂದಿನ ವಿಷಯವನ್ನು ನೀವು ನಾಳೆ ಬಂದೇನೆ ಕೇಳಬೇಕಾಗ್ತದೆ. ನೆನ್ಪಿಟ್ಕೊಳ್ರಿ, ವಿಷಯ 16 ಮಾತ್ರ ಆಯ್ತು ಇಲ್ಲಿ. ನಾಳೆ ಬರ್ರಿ, ಹಂಗಾರೆ ಸಮಯಕ್ಕೆ ಹೋದರೆ ಬಂದ್ಬಿಟ್ರಿ.